ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ವಿಜಯಶಾಂತಿ. ಇವತ್ತು ನಾನು ನಿಮಗೆ ಆರ್ ಟಿ ಒಗೆ ಹೋಗ್ದೇ ಆರ್ ಸಿ ಕಾರ್ಡ್ಗೆ ನಿಮ್ಮ ಒಂದು ಮೊಬೈಲ್ ನಂಬರ್ ಹೇಗೆ ಅಪ್ಡೇಟ್ ಮಾಡೋದಂತೇಳಿ ಮೊಬೈಲ್ನಲ್ಲೇ ತುಂಬ ಈಸಿಯಾಗಿ ತೋರಿಸ್ಕೊಡ್ತೀನಿ. ನೀವು ಯಾವ ಆಫೀಸ್ ಹತ್ರನೂ ಹೋಗಿ ವೆಯ್ಟ್ ಮಾಡೋದು ಬೇಕಾಗೋದಿಲ್ಲ, ಡೈರೆಕ್ಟಾಗಿ ನಿಮ್ಮ ಮೊಬೈಲಿಂದನೇ ನೀವು ಮಾಡ್ಬೋದು. ಮೊದಲನಿಗೆ ನೀವೇನು ಮಾಡಬೇಕಾಗುತ್ತೆ ಅಂದರೆ, ಈ ಗೂಗಲ್ ಸರ್ಚಲ್ಲಿ ಪರಿವಾಹನ್ ಪರಿವಾಹನ್ ಅಥವಾ ಡಬ್ಲ್ಯೂ ಡಬ್ಲ್ಯೂ ಡಾಟ್ ಪರಿವಾಹನ್ ಡಾಟ್ ಇನ್ಗಾದರೂ ಹೋಗ್ಬೋದು. ಪರಿವಾಹನ್ ವೆಬ್ಸೈಟ್ಗೆ ಹೋದರೆ ನಿಮಗೆ ಒಂದು ಮೊದಲನೇದು ಲಿಂಕ್ ಓಪನ್ ಆಗುತ್ತೆ. ನಾನು ಈ ಲಿಂಕ್ನು ಶೇರ್ ಮಾಡಿರ್ತೀನಿ. ಇಲ್ಲಿ ಪರಿವಾಹನ್ ಸೇವಾ ಓಪನ್ ಮಾಡಿದ್ರೆ ಇದರೊಳಗಡೆ ನಿಮಗೆ ತುಂಬಾ ಲಿಸ್ಟ್ ಇರ್ತದೆ. ನಾನು ಜಸ್ಟ್ ಮೊಬೈಲ್ ನಂಬರ್ ಅಪ್ಡೇಟ್ ಹೇಗೆ ಮಾಡೋದು, ತುಂಬ ಈಸಿಯಾಗಿ ಮಾಡೋದು ಹೇಳ್ಕೊಡ್ತೀನಿ. ಇದರಲ್ಲಿ ನೀವು ಮೊದಲನಿಗೆ ನೀವೇನು ಮಾಡಬೇಕಾಗುತ್ತಂದರೆ, ಎರಡನೇ ಆಪ್ಷನ್ ಇರೋಂಥ ವೆಹಿಕಲ್ ರಿಲೇಟೆಡ್ ಸರ್ವಿಸಸ್, ಈ ಸೆಕೆಂಡ್ ಒನ್ನಲ್ಲಿರೋ ವೆಹಿಕಲ್ ರಿಜಿಸ್ಟ್ರೇಷನ್ ಇದೆಯಲ್ಲ, ಇಲ್ಲಿ ಹೋಗ್ಬಿಟ್ಟು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ನೀವು ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಅದ್ರ ರಿಲೇಟೆಡಾಗಿ ಓನ್ಲಿ ನೀವು ನಂಬರ್ ಅಪ್ಡೇಟ್ ಮಾಡಲಿಕ್ಕೆ ಮಾತ್ರ ನಾನು ಹೇಳ್ಕೊಡ್ತಿರೋದು. ಸೊ ಸೆಲೆಕ್ಟ್ the state, ನಿಮ್ಮ ಒಂದು ಸ್ಟೇಟ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ ಇಲ್ಲಿ. ನೆಕ್ಸ್ಟ್ ಅದೇನು ಕೇಳುತ್ತೆ ಅದನ್ನು ಎಂಟ್ರಿ ಮಾಡ್ಕೊಂಡೋಗಿ ಸ್ಟೇಟ್ನ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ನಾನು ಸೆಲೆಕ್ಟ್ ಸ್ಟೇಟ್ ಸೆಲೆಕ್ಟ್ ಮಾಡಿದೆ. ನೆಕ್ಸ್ಟ್ ಇಲ್ಲಿ ನಿಮಗೆ ನಿಮ್ಮ ಸೆಲೆಕ್ಟ್ ಆರ್ ಟಿ ಒ, ನಿಮ್ಮ ಯಾವ ಆರ್ ಟಿ ಒ ಬರುತ್ತೆ, ನಿಮ್ಮ ಒಂದು ಗಾಡಿ ಯಾವ ರಿಜಿಸ್ಟ್ರೇಷನ್ ಆಗಿರುತ್ತೋ ಆರ್ ಟಿ ಒನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲೋದ್ರೆ ನಾನು ನಮ್ಮ ಆರ್ ಟಿ ಒ ಸೆಲೆಕ್ಟ್ ಮಾಡ್ಕೋತೀನಿ. ಆ್ಯಂಡ್ ಅದಾಗ್ತಿಂಗೆ ಅದ್ರ ಕೆಳಗಡೆ I accepted terms and conditions ಇದೆಯಲ್ಲ, ಆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಹಾಕೋಬೇಕು. ತುಂಬಾ ಇದ್ದಾವೆ, ನಾನು ನಮ್ಮ ಒಂದು ಇದ್ರದ್ದು ಹಾಕೋತಿದ್ದೀನಿ north. Then I accepted terms and conditions ಆಯಿತು. Then ಅದಾಗ್ತಿಂಗು ನಾನು ಪ್ರೊಸೀಡ್ ಮಾಡ್ತೀನಿ. ಪ್ರೊಸೀಡ್ ಮಾಡ್ತೀನಿ ಈ ಥರ ಒಂದು ಚೆಕ್ ಬಾಕ್ಸ್ ಓಪನ್ ಆಗುತ್ತೆ. ಇವಾಗ ನಿಮಗೆ ಇಲ್ಲಿ ಈ ಚೆಕ್ ಬಾಕ್ಸ್ ಓಪನ್ ಆದರೆ ಇದ್ರೊಳಗಡೆ ಪ್ರೊಸೀಡ್ ಅಂತ ಕೊಡಬೇಕಾಗುತ್ತೆ. ಇದು ಕೊಟ್ಟರೆ ನಿಮಗೆ ಕಂಪ್ಲೀಟ್ ಪರಿವಾಹನ್ ವೆಬ್ಸೈಟ್ ಓಪನ್ ಆಗುತ್ತೆ. ಇದರಲ್ಲಿ ತುಂಬಾ ಆನ್ಲೈನ್ ಸರ್ವಿಸಸ್ಸು ಜಾಸ್ತಿನೇ ಇದ್ದಾವೆ. ಬೇರೆ ಬೇರೆದು ನಿಮ್ಗೊಂದು ಹೈಪೋಥಿಕೇಷನ್ ಇರ್ಬೋದು, ನಿಮ್ಮದು ಆರ್ ಸಿ ಕ್ಯಾನ್ಸಲೇಷನು, ಬೇರೆ ಎಲ್ಲ ಇದ್ದಾವೆ. ನಾನು ಜಸ್ಟ್ ಅದೆಲ್ಲ ಬೇರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ಈಗ ನಾನು ಜಸ್ಟ್ ನಂಬರ್ ಅಪ್ಡೇಟು ತುಂಬ ಈಸಿಯಾಗಿ ವಿತಿನ್ ಇಮಿಡಿಯೇಟಲ್ಲಿ ನಿಮ್ಮ ನಂಬರ್ನ ಅಪ್ಡೇಟ್ ಮಾಡ್ಕೋಬೋದು. ಬೇರೆ ನಂಬರ್ ಯಾರದೇ ಒಂದು ನಂಬರ್ ಲಿಂಕ್ ಆಗಿದ್ರು ನೀವು ತೆಗೆದ್ಬಿಟ್ಟು ನಿಮ್ಮ ಆಧಾರ್ ಲಿಂಕ್ ಆಗಿರೋಂಥ ಮೊಬೈಲ್ ಇದ್ದರೆ ಸಾಕು, ಅದಕ್ಕೇ ನಿಮಗೆ ಮೊಬೈಲ್ ನಂಬರ್ನ ಅಪ್ಡೇಟ್ ಮಾಡ್ಬೋದು. ಇದರಿಂದನ ಯಾರು ನಿಮ್ಮ ಒಂದು ಡೀಟೇಲ್ಸ್ಗಳನ್ನ ಕದೀಲಿಕ್ಕೆ ಸಾಧ್ಯವಿರೋದಿಲ್ಲ. ಸೊ ನೀವು ನಂಬರ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಇಲ್ಲಿ ಮೊಬೈಲ್ ದೊಡ್ಡದಾಗಿ ಮೊಬೈಲ್ ಚಿತ್ರ ಕಾಣ್ತಾ ಇದೆಯಲ್ಲ, ಆ ಮೊಬೈಲ್ನ ಕ್ಲಿಕ್ ಮಾಡಿ. Mobile number mobile as per ಆಧಾರ್ನ ನೀವು ಅಪ್ಡೇಟ್ ಮಾಡಬೇಕಾಗುತ್ತೆ. ಓಕೆನಾ? ನಿಮ್ಗೆ ಆಧಾರ್ ಲಿಂಕ್ ಇರೋ ಮೊಬೈಲ್ ಇರಬೇಕಾಗುತ್ತೆ. ಇಲ್ಲಿ ಯಾವ್ಯಾವ ಸ್ಟೇಟ್ಗಳು ಮೊಬೈಲ್ ನಂಬರ್ ಅಪ್ಡೇಟ್ಗೆ ಆಲ್ರೆಡಿ ಫೆಸಿಲಿಟಿ ಇದೆ ಅಂತ ಹೇಳ್ಬಿಟ್ಟು ಒಂದು ನೋಟಿಫಿಕೇಷನ್ ಕೊಡ್ತಾಯಿದ್ದಾರೆ. ಓಕೆ, ಅಲ್ಲಿ ಎಸ್ ಕೊಟ್ಟರೆ ನೆಕ್ಸ್ಟ್ ನೀವು ಇಲ್ಲಿ ಬಂದ್ಬಿಟ್ಟು ಇಲ್ಲಿ ನಿಮ್ಮ ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ ಆ್ಯಂಡ್ ಚಾಸಿ ನಂಬರು. ನಿಮಗೆ ನಿಮ್ಮ ಹತ್ರ ನಿಮ್ಮ ಆರ್ ಸಿ ಕಾರ್ಡ್ ತೊಗೊಂಡ್ರೆ ಇದರೊಳಗಡೆ ಪ್ರತಿಯೊಂದು ಡೀಟೇಲ್ಸ್ ಇರ್ತೈತೆ. ನೀವು ನಂಬರ್ನ ಅಪ್ಡೇಟ್ ಮಾಡಲಿಕ್ಕೆ ಈ ಡೀಟೇಲ್ಸ್ ಎಲ್ಲ ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಮೊದಲನಿಗೆ ನಿಮ್ಮ ಮೊಬೈಲ್ ಸಾರಿ ನಿಮ್ಮ ಆರ್ ಸಿ ಕಾರ್ಡಲ್ಲಿರೋ ವೆಹಿಕಲ್ ನಂಬರ್ ಹಾಕಬೇಕು ಆ್ಯಂಡ್ ಚಾಸಿ ನಂಬರ್ ಇರ್ತೈತೆ, ಫುಲ್ ಹಾಕಬೇಕಾಗುತ್ತೆ. ಅದು ಫೈವ್ ಡಿಜಿಟ್ ಆ ಥರ ಏನಿಲ್ಲ, ಫುಲ್ ನಂಬರ್ನೂ ಹಾಕಬೇಕಾಗುತ್ತೆ. ಆ್ಯಂಡ್ ಎಕ್ಸ್ ಇಂಜಿನ್ ನಂಬರ್ ಹಾಕಬೇಕಾಗುತ್ತೆ, ಅದು ಎಲ್ಲ ಅದರಲ್ಲೇ ಇರುತ್ತೆ. ಆ್ಯಂಡ್ ರೇ ಡೇಟ್ ಆಫ್ ರಿಜಿಸ್ಟ್ರೇಷನ್, ಯಾವತ್ತು ನೀವು ಅದನ್ನು ಬೈ ಮಾಡಿರ್ತೀರೋ ಆ ರಿಜಿಸ್ಟ್ರೇಷನ್ ಡೇಟ್ ಹಾಕಬೇಕಾಗುತ್ತೆ. ಆ್ಯಂಡ್ ಅಪ್ ಟು ವ್ಯಾಲಿಡಿಟಿ, ಎಷ್ಟು ದಿನದವರೆಗೂ ವ್ಯಾಲಿಡಿಟಿ ಇರ್ತೈತೋ ಅದೆಲ್ಲ ಆ ಒಂದು ಆರ್ ಸಿ ಕಾರ್ಡಲ್ಲೇ ಮೆನ್ಷನ್ ಮಾಡಿರ್ತಾರೆ. ಆ ಕಂಪ್ಲೀಟ್ ಡೀಟೇಲ್ಸ್ಗಳನ್ನ ನೀವು ಈ ಅವ್ರೇನು ಕೇಳಿದ್ರೆ ಆ ಫಾರ್ಮ್ ಒಳಗಡೆ ನೀವು ಫಿಲ್ ಮಾಡಬೇಕಾಗುತ್ತೆ. ಫಿಲ್ ಮಾಡಿ ನಂತರ ಅಲ್ಲಿ ನೀವು ಶೋ ಡೀಟೇಲ್ಸ್ನ ಕ್ಲಿಕ್ ಮಾಡಬೇಕಾಗುತ್ತೆ. ತುಂಬಾ ಈಸಿ ಅಂದರೆ ಈಸಿಯಾಗಿ ನೀವು ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಮೊಬೈಲ್ ಒಳಗಡೆನೇ ನೀವು ಒಂದು ಮೊಬೈಲ್ ನಂಬರ್ನ ಅಪ್ಡೇಟ್ ಮಾಡ್ಬೋದು. ಈ ಆರ್ ಟಿ ಒ ಆಫೀಸ್ ಹತ್ರ ಹೋಗಿ ಅಲ್ದಾಡ್ಕೊಂಡು ಅವ್ರು ಹಂಗೆ ಹಿಂಗೆ ಮಾಡೋಕ್ಕಾಗಲ್ಲ, ಅದೆಲ್ಲ ಏನು ಬೇಕೇ ಆಗೋದಿಲ್ಲ. ತುಂಬ ಈಸಿಯಾಗಿ ನೀವು ಮೊಬೈಲಲ್ಲೇ ಮಾಡ್ಬೋದು. ಸೊ ಅದರಿಂದ ನಿಮಗೆ ಟೈಮ್ ಸೇವ್ ಆಗುತ್ತೆ. ಆ್ಯಂಡ್ ಅವ್ರ ಹತ್ರ ಎಲ್ಲ ಹೋಗಿ ಎಲ್ಲ ಬ್ರೋಕರ್ಸ್ ಇರ್ತಾರೆ, ಅದು ಅವ್ರು ಮಾಡಿ ಇವ್ರು ಮಾಡಿ ಅಂತ ಕೇಳೋದು, ಸುಮ್ಮನೆ ಚಾರ್ಜಸ್ ಎಲ್ಲ ವೆಚ್ಚಗಳಿರೋದು ಏನೂ ಇರೋದಿಲ್ಲ. ಸೊ ಈಸಿಯಾಗಿ ಇವಾಗ ಆರ್ ಟಿ ಒದವ್ರು ಏನು ಮಾಡಿದ್ದಾರೆ ಅಂದರೆ ಎಲ್ಲೂ ಹೋಗಿ ತಿರುಗಬಾರ್ದು ಅಂತೇಳಿ ಮೊಬೈಲಲ್ಲೇ ತುಂಬ ಈಸಿಯಾಗಿ ಬಿಟ್ಕೊಟ್ಟಿದ್ದಾರೆ. ಸೊ ಈಸಿಯಾಗಿ ಅಪ್ಡೇಟ್ ಮಾಡ್ಕೊಳ್ಳಿ. ಸೊ ನಾನು ರಿಜಿಸ್ಟ್ರೇಷನ್ ಡೇಟ್ ಹಾಕ್ತೀನಿ. ನನ್ನ ಗಾಡಿದು ಬಂದ್ಬಿಟ್ಟು ಐದು ಒಂದು ಎರಡು ಸಾವಿರದ ಇಪ್ಪತ್ತೆರಡು. Then ಅದು ಅಪ್ ಟು ವ್ಯಾಲಿಡಿಟಿ ಬಂದ್ಬಿಟ್ಟು ಎರಡು ಸಾವಿರದ ಮೂವತ್ತೇಳು ನಾಲ್ಕು ಒಂದುವರೆಗೂ ಇದೆ. ಸೊ ನಾನು ಇದಾದ ಮೇಲೆ ಇಲ್ಲಿ ಶೋ ಡೀಟೇಲ್ಸ್ ಕ್ಲಿಕ್ ಮಾಡ್ತಾಯಿದ್ದೀನಿ. ಈಗ ಶೋ ಡೀಟೇಲ್ಸ್ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಆ್ಯಸ್ ಪರ್ ಆಧಾರೇ ಮಾಡಬೇಕಾಗುತ್ತೆ. Because ನೀವು ಹೊಸ ನಂಬರ್ ಯಾವುದೇ ಇದೆ ಅಂತೇಳಿ ಅದನ್ನ ಹಾಕ್ಲಿಕ್ಕೂ ಆಗೋದಿಲ್ಲ. ನಿಮ್ಮ ಮೊಬೈಲ್ ಆಧಾರ್ ಕಾರ್ಡ್ ಯಾವ್ದು ಲಿಂಕ್ ಐತೋ ಅದನ್ನೇ ಹಾಕಬೇಕಾಗುತ್ತೆ. ಸೊ ನಿಮ್ಮ ಆಧಾರ್ ನಂಬರ್ ಹಾಕಬೇಕಾಗುತ್ತೆ ಆ್ಯಂಡ್ ನಿಮ್ಮ ಆಧಾರ್ ಯಾರ ಹೆಸರಲ್ಲಿರ್ತೀರೋ ಅವರ ಹೆಸ್ರು ಹಾಕಬೇಕಾಗುತ್ತೆ. ಆ್ಯಂಡ್ ನಿಮಗೆ ಅದ್ರ ಆಧಾರ್ ಲಿಂಕ್ ಇರೋ ಮೊಬೈಲ್ ನಂಬರ್ನ ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು I agree ಅಂತ ಕೊಟ್ಬಿಟ್ಟು ಅಲ್ಲಿ ವೆರಿಫೈ ಮಾಡಿದ್ರೆ ನಿಮಗೊಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಸಬ್ಮಿಟ್ ಮಾಡಿಬಿಟ್ಟು ನೀವು ನಿಮ್ಮ ಒಂದು ಮೊಬೈಲ್ ನಂಬರ್ನ ನಿಮ್ಮ ಆರ್ ಸಿ ಕಾರ್ಡ್ಗೆ ನೀವು ತುಂಬ ಈಸಿಯಾಗಿ ಅಪ್ಡೇಟ್ ಮಾಡ್ಕೋಬೋದು. Within two to three minutes ಒಳಗಡೆ ನೀವು ಮಾಡ್ಬೋದು ಇದನ್ನು. ನಾನು ಸ್ವಲ್ಪ ಎಲಾಬ್ರೇಟಾಗಿ ಹೇಳ್ಕೊಟ್ಟಿದ್ದೀನಿ. ತುಂಬ ಈಸಿ ಅಂದರೆ ಈಸಿ. ಆ್ಯಂಡ್ ಇದು ವಿತಿನ್ ಅ ಸೆಕೆಂಡು ನಿಮ್ಮ ಮೊಬೈಲ್ ನಂಬರ್ನ ಆರ್ ಸಿಗೆ ಅಪ್ಡೇಟ್ ಮಾಡ್ತಾರೆ ಆನ್ಲೈನ್ ಮುಖಾಂತರನೇ. ಈಸಿಯಾಗಿ ಅಪ್ಡೇಟ್ ಆಗುತ್ತೆ. ನೀವೆಲ್ಲೂ ಹೋಗೋದು ಬೇಕಾಗಲ್ಲ, ಯಾವ ಆರ್ ಟಿ ಒ ಆಫೀಸು ಎಲ್ಲೂ ಕಾಯೋದು ಬೇಕಾಗೋದಿಲ್ಲ. ಸೊ I think ಇದು ನಿಮಗೆ ಯೂಸ್ಫುಲ್ಲಾಗಿದೆ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಯಾರು ಬೇಕಾದ್ರೂ ಮೊಬೈಲ್ನಲ್ಲೇ ನಿಮ್ಮ ಆರ್ ಸಿ ಕಾರ್ಡ್ಗೆ ಮೊಬೈಲ್ ನಂಬರ್ನ ಅಪ್ಡೇಟ್ ಮಾಡ್ಕೋಬೋದು, ಯಾವ ಆಫೀಸ್ ಹತ್ರನೂ ಹೋಗ್ದೇ. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಒಂದು ಆರ್ ಸಿ ಕಾರ್ಡ್ಗೆ ನೀವು ಏನೇ ಚೇಂಜಸ್ ಮಾಡಬೇಕು ಅಥವಾ ಡೂಪ್ಲಿಕೇಟ್ ಆರ್ ಸಿ ಅಪ್ಲೈ ಮಾಡಬೇಕು, ಆ ಟೈಮೆಲ್ಲ ನಿಮ್ಗೆ ಏನಾಗುತ್ತೆ ಮೊಬೈಲ್ ನಂಬರ್ ಬೇಕಾಗುತ್ತೆ. ಸೊ ಆದಷ್ಟು ಮೊಬೈಲ್ ನಂಬರ್ನ ಅಪ್ಡೇಟ್ ಮಾಡಿ ಇಟ್ಕೊಳ್ಳಿ. ತುಂಬ ಬೇಗನೆ ಆಗುತ್ತೆ, ಈಸಿಯಾಗಿ ಆಗುತ್ತೆ. ಹೋಪ್ ನಿಮಗೆ ಈ ವಿಡಿಯೋ ವಿಶ್ ಇಷ್ಟ ಆಗಿದೆ ಅನ್ಕೋತೀನಿ. Thank you, thank you friends.